ಮಗಳು ಬಂದಿದ್ದಾಳೆ. ಎಲ್ಲರೂ ಕೇಳ್ತಾ ಇದ್ರು, ಗಾನು ಮಗಳು ಬಂದಿಲ್ವಾ, ತುಂಬಾ ದಿನ ಆಯ್ತು ಅಂತ. ಏನಮ್ಮ, ಏನ್ ಬೇಕು? ಸ್ಟ್ರಾಬೆರಿ. ಒಂಚೂರು ಉಪ್ಪೆಲ್ಲ ಹಾಕ್ಬಿಟ್ಟು ಕಬಾಬ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಮ್ಮ ಮಗು ಪ್ಲೇಟ್ ರೆಡಿ ಮಾಡ್ಕೊಂಡು ನಿಂತ್ಕೊಂಡಿದೆ. Happy new year. Happy new year. ಕುಷಿಮಾ, ಮುದ್ದು.
ಅಮ್ಮ ಬಾಯ್ ಖುಷಿ.
ಓಪನ್ ಮಾಡು ನಂಗೆ ಬಾಯ್ಲಿ. Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ವ್ಲಾಗ್ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಇದು ಬಂದ್ಬಿಟ್ಟು ಹೊಸ ವರ್ಷದ ವ್ಲಾಗ್ ಆಗುತ್ತೆ. ಹೊಸ ವರ್ಷದ ಹಿಂದಿನ ದಿನ ಹಾಗೆ ಹೊಸ ವರ್ಷದ ದಿನದ ವ್ಲಾಗ್ ಆಗಿರುತ್ತೆ. ವೀಡಿಯೋಸ್ ಇದೆ, ಆದರೆ ಎಡಿಟಿಂಗ್ ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಿರಲಿಲ್ಲ, ಆದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಎಲ್ರಿಗೂ ಸಾರಿ. ಸುಮಾರು ಜನ ನಮ್ಮ ವೀಡಿಯೋದಲ್ಲಿ ಕಮೆಂಟ್ಸ್ ಮಾಡೋದಿರಲಿ, ನಮ್ಮ ಶಾಪಿಗೆ ಬಂದವರು ಪ್ರತಿಯೊಬ್ಬರು ಕೇಳೋದು, ಯಾಕೆ ನಿಖಿತಾ ಅವರೇ ವ್ಲಾಗ್ಸ್ ಹಾಕ್ತಾಯಿಲ್ಲ, ಪ್ಲೀಸ್ ವೀಡಿಯೋಸ್ ಹಾಕಿ, ಡೈಲಿ ವೇಟ್ ಮಾಡ್ತಾ ಇರ್ತೀವಿ, ಇವಾಗಂತೂ ನೀವು ವ್ಲಾಗ್ ಹಾಕ್ತಲೇ ಇರೋದಕ್ಕೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ತಾರೆ. ಸೊ ನಾನಿರೋ ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಸ್ಟಾಫೆಲ್ಲ ಹೇಳಿದ್ನಲ್ಲ, ಸ್ಟಾಫ್ಸ್ ಎಲ್ಲ ಸ್ವಲ್ಪ ಕೆಲಸ ಬಿಟ್ಟಿರೋದ್ರಿಂದ ನನಗೆ ಇವಾಗ ಸ್ಟಾಫ್ಸ್ ಇಲ್ಲ ಅಂತ ಹೇಳಿದಾಗ ನಾವೇ ಹೋಗಿ ಕೆಲಸ ಮಾಡಬೇಕಾಗುತ್ತೆ. ಅದರಿಂದ ನನಗೆ ವ್ಲಾಗ್ಸು ಮಾಡಿದ್ರೂ ಕೂಡ ನನಗೆ ಎಡಿಟಿಂಗ್ ಮಾಡೋಕ್ಕಾಗ್ತಿಲ್ಲ, ಆ ರೀತಿ ಆಗ್ತಾಯಿದೆ. ಇವಾಗ ಹಿಂದಿನ ದಿನ ಏನಂದರೆ, ನಾನು ಬೆಳಗ್ಗೆನೇ ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ. ಮೂಲಂಗಿ ಇತ್ತು, ಸ್ವಲ್ಪ ದಂಟಿನ ಸೊಪ್ಪಿತ್ತು. ಮೂಲಂಗಿ ಮತ್ತು ದಂಟಿನ ಸೊಪ್ಪು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಯೂಶ್ವಲಿ ಏನು ಗೊತ್ತಾ, ಇದು ನಮ್ಮ ದರ್ಶನ್ ಇವರು, ನಮ್ಮ ದರ್ಶನ್ ಭಟ್ರು ಕೆಲಸ ಮಾಡೋದಲ್ವ. ಸೊ ಅಡುಗೆ ಮಾಡ್ಬೇಕಾದ್ರೆ ಅವರೆಲ್ಲ ಈ ತರಕಾರಿ ಸಾಂಬಾರಿಗೆ ಸೊಪ್ಪುಗಳನ್ನ ಹಾಕಿ ಸಾಂಬಾರು ಮಾಡ್ತಾರೆ. ಸೊ ನನಗೆ ಅನ್ನಿಸ್ತಾ ಇತ್ತು, ಸರಿ ಸೊಪ್ಪು ಇದೆ ತರಕಾರಿನೂ ಇದೆ, ಎರಡೂ ಮಿಕ್ಸ್ ಮಾಡಿಬಿಟ್ಟು ಎರಡೂ ಒಂಥರ ಡಿಫ್ರೆಂಟಾಗಿರುತ್ತೆ ಸಾಂಬಾರು, ಆ ಥರ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ವಿಜಿಲ್ಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಟೊಮೊಟೊ, ಮೂಲಂಗಿ ಮತ್ತು ಏನು ಸೊಪ್ಪು ಎಲ್ಲನೂ ಒಗ್ಗರಣೆ ಮಾಡಿಬಿಟ್ಟು ಸಾಂಬಾರು ಪೌಡರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಡೈರೆಕ್ಟು ವಿಜಿಲ್ ಹಾಕಿಸ್ಬಿಡ್ತಾಯಿದ್ದೀನಿ. ಒಂದೆರಡು ವಿಜಿಲ್ ಅಷ್ಟೇನೆ ಹಾಕ್ಸೋದು. ಸೊ ಅಷ್ಟು ಹಾಕ್ಸ್ಬಿಟ್ರೆ ಆಗೋಯ್ತು. ಇನ್ನು ಈ ಕಡೆ ಅನ್ನಕ್ಕೂ ಕೂಡ ಇಟ್ಬಿಡ್ತಾ ಇದ್ದೆ, ಬಿಸಿ ಬಿಸಿ ಅನ್ನ ಮಾಡಿಬಿಡೋಣ ಅಂತ. ಯಾಕೋ ಈ ಕುಕ್ಕರ್ ಒಂದು ಸ್ವಲ್ಪ ರಬ್ಬರ್ ಲೂಸ್ ಆಗಿದೆ ಅನಿಸುತ್ತೆ, ಹೇಳಿದ ಮಾತು ಕೇಳ್ತಾನೆ ಇರಲಿಲ್ಲ. ಅವ್ನು ಸ್ವಲ್ಪ ಹೊತ್ತು ಅದು ವಿಜಿಲ್ ಅದು ಟೈಟಾಗಿ ಕುತ್ಕೊಳ್ಳೋವರೆಗೂ, ಅಂದರೆ ಏನು ಮುಚ್ಚಳ ಏನಿದೆ ಅದು ಟೈಟಾಗಿ ಆಗೋವರೆಗೂ ಸ್ವಲ್ಪ ಹೊತ್ತು ಹಾಗೇ ಇಟ್ಕೊಂಡಿದ್ದು. ಇವಾಗ ಇದು ಮಾಡಿದೆ. ಇನ್ನು ಇದಕ್ಕೆ ಚಪಾತಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಚಪಾತಿನೂ ಕೂಡ ಅಂದರೆ ಕಲಸಿಟ್ಟಿದ್ದೆ. ಸೊ ಅದನ್ನು ಚಪಾತಿ ಕೂಡ ಮಾಡಿಬಿಡ್ತಾ ಇದ್ದೀನಿ ಇನ್ನು. ಸೊ ಅದಾದಮೇಲೆ ಒಂದು ಎರಡು ವಿಷಲ್ ಆಯಿತು. ತೆಗ್ದಾದ್ಮೇಲೆ ಇಷ್ಟೇ. ಅಂದರೆ ಒಂದೆರಡು ಕುದಿ ಒಗ್ಗರಣೆ ಫಸ್ಟಿಗೆ ಮಾಡಿರೋದ್ರಿಂದ ಮತ್ತೇನು ಒಗ್ಗರಣೆ ಕೂಡ ನೆಸೆಸಿಟಿ ಇಲ್ಲ. ನಾನು ಎರಡು ಥರ ಮೂರು ಥರ ಸಾಂಬಾರುಗಳನ್ನ ಅವಾಗವಾಗ ಮಾಡ್ತಾಯಿರ್ತೀನಿ. ಸೊ ಒಂದೊಂದು ಸರಿ ಒಂದೊಂದು ಥರ, ಒಂದು ಟೇಸ್ಟ್ ಇಷ್ಟ ಆಯಿತಾ, ಈ ಥರ ಮಾಡಬೇಕಂತ ಅನಿಸ್ತಾ ನನ್ನ ತಲೆಗೆ ಪಟ್ಟಂತ ಬಂದ್ಬಿಡುತ್ತೆ. ಸೊ ಇಲ್ಲ, ಇವತ್ತು ಈ ಥರ ಈ ತರಕಾರಿ ಇದೆ, ಈ ಥರ ಮಾಡೋಣ, ಇಲ್ಲ ಇವತ್ತು ಈ ಕಾಳಿದೆ, ಈ ಥರ ಮಾಡಿಬಿಡೋಣ ಅನ್ನೋ ಥರ. ಸೊ ಒಂದೇ ಥರ ಅಡುಗೆ ಮಾಡ್ತಾರಲ್ಲ ನಾನು. ಯಾವ್ಯಾವ ಥರ ನನಗೆ ಅನಿಸ್ತಿರುತ್ತೆ, ನನಗೆ ಯಾವ ರೀತಿ ಈಸಿ ಅಂತ ಅನ್ನಿಸ್ತಾ ಇರುತ್ತೋ ಆ ರೀತಿ ಮಾಡ್ತಿರ್ತೀನಿ. ಅಂದರೆ ನನಗೇನಂದರೆ ತರಕಾರಿಗಳು ಮನೆಯಲ್ಲಿ ಇರಬೇಕು. ಅಂದರೆ ಏನಿಲ್ಲ ಅಂದರೂ ಈರುಳ್ಳಿ, ಈ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಈ ಕಾಳುಗಳು. ಆದಷ್ಟು ಒಂದು ಸ್ವಲ್ಪ ಕಾಳಂದರೆ ಹೆಸರುಬೇಳೆ, ತೊಗರಿಬೇಳೆ, ಇದಿಷ್ಟಿದ್ರೂ ಕೂಡ ಏನೋ ಒಂದು ನಳಪಾಕ ಅನ್ನೋ ಥರ ಮಾಡಿಬಿಡ್ತೀನಿ.
ಫ್ರೆಂಡ್ಸ್, ಇವಾಗ ಹಾಂ ಆಯ್ತಮ್ಮ. ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸಂಜೆ ಊಟಕ್ಕೆ ಅಂತ ಬಂದಿದ್ದೀನಿ. ಇವತ್ತು ಬಂದು ಡಿಸೆಂಬರ್ 31, 6 ಗಂಟೆ ಆಗ್ತಾ 5:30 ಮೇಲಾಯಿತು. ಊಟಕ್ಕೆ ಬರೋದು ಲೇಟ್ ಆಗಿಬಿಡ್ತು ಶಾಪಿಂದ. ಸೊ ಅದರಿಂದ ಹೊಟ್ಟೆ ಹಸಿವು, ಕೈಕಾಲೆಲ್ಲ ನಡುಗ್ತಾ ಇದೆ, ಸುಸ್ತಾಗ್ತಾ ಇದೆ ಗೈಸ್. ಇವಾಗ ಊಟ ಮಾಡಬೇಕು. ನನ್ನ ಮಗಳು ನನಗೆ ಬರ್ತಾ ಮನೆಯಿಂದ ಹಂಗೆ ಇದರಿಂದ ಸ್ಕೂಲಿಂದ ಕರ್ಕೊಬಂದ್ಬಿಟ್ಟೆ. ಟಂಟಡ, ನೀನು ಯಾರು ಬಂದಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ. ಟಂಟಡ, ಗಾನು ಮಗಳು ಬಂದಿದ್ದಾಳೆ. ಎಲ್ಲರೂ ಕೇಳ್ತಾ ಇದ್ರು, ಗಾನು ಮಗಳು ಬಂದಿಲ್ವಾ, ತುಂಬ ದಿನ ಆಯಿತು ಅಂತ. ಎಸ್, ಬಂದಿದ್ದಾಳೆ. ಎಲ್ಲಿ? I I ಸುಬ್ಬಕ್ಕ, ಏನು ಮಾಡ್ತಾ ಇದ್ದಿ? ಫುಲ್ ಖುಷಿ ಆಗ್ಬಿಟ್ಟೈತೆ ನಮ್ಮ ಮಗು. ಗಾನು ಬಂದಿರೋದ್ರಿಂದ ಫುಲ್ ಖುಷಿ. ತೋರಿಸ್ತೀನಿ ನೋಡಿ ಅಲ್ಲಿ. ಅಯ್ಯಪ್ಪ, ಏನದು ಏನದು? ಈ ಸ್ಟ್ರಾಬೆರಿ ತಂದಿತ್ತು ಗಾನು, ಅದನ್ನ ತಿಂತವ್ರೆ. ಬಿಸಿನೀರಲ್ಲ, ಇದರಲ್ಲಿ ಉಪ್ಪು ನೀರು ಹಾಕ್ಬಿಟ್ಟು ಒಂಚೂರು ತೊಳೆದೆ. ಏನಮ್ಮ, ಏನು ಬೇಕು? ಸ್ಟ್ರಾಬೆರಿ. ಏನಮ್ಮ, ಏನು ಬೇಕಮ್ಮ? ಗಾನು ಏನು ತಿಂತಿರೋದು? ಸ್ಟ್ರಾಬೆರಿ. ಹಂಗೆ ಹಂಗೆ ಅಂತ ತಿನ್. ಅಯ್ಯೋ, ನೀಟಾಗಿ ಮಾತಾಡೋದು ಯಾಕೆ ಹಂಗೆ? ಅಯ್ಯೋ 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 ಅಂತೆ. ಅದಕ್ಕೆ ಇವಾಗ ತೊಳೆದು ಕೊಟ್ಟೆ, ತಿಂತಾ ಇದ್ದಾರೆ. ನೀಟಾಗಿ ಒಂಚೂರು ಉಪ್ಪೆಲ್ಲ ಹಾಕ್ಬಿಟ್ಟು ಎಲ್ಲ. ನಮ್ಮ ಖುಷಿಮ ಹುಳಿ ಫಸ್ಟ್ ಟೈಮ್ ಸ್ಟ್ರಾಬೆರಿ ಟೇಸ್ಟ್ ಮಾಡಿದ್ದು. ಇವಳು ಗಾನುಗೆ ಇಷ್ಟ, ಸುಮಾರು ಸರಿ ಟ್ರೈ ಮಾಡಿದ್ದಾಳೆ. ಇದು ನಮ್ಮ ಹುಡುಗಿ ಪ್ಲೇಟ್ ರೆಡಿ ಮಾಡ್ಕೊಂಡು ನಿಂತ್ಕೊಂಡಿದ್ದಾಳೆ. ಹಾಂ ಹಾಂ, ಎಲ್ಲಿ? ಹೌದಾ?
ಸ್ಟ್ರಾಬೆರಿ ಬಿಸಾಕಿದ್ದೀನಿ ನಾನು ಅಂತ.
ಅಲ್ಲಿ ಬಿಸಾಕ್ಬಿಟ್ಟಿದೀಯ. ಬಾ, ನನ್ ಗಾನ ಮಗಳು ಅರ್ಥ ಮಾಡ್ಕೋತಾಳೆ ಖುಷಿ ಮಾತನ್ನ.
ಹೌದಮ್ಮ, ಹೌದಮ್ಮ. ಇವಾಗ ಬಂದು ಕಬಾಬ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನಮ್ಮ ಮಗು ಪ್ಲೇಟ್ ರೆಡಿ ಮಾಡ್ಕೊಂಡು ನಿಂತ್ಕೊಂಡಿದೆ. ಕಬಾಬು, ಕಬಾಬು, ಕಬಾಬು. ಹಾಂ, ಇಲ್ಲ, ಆಗಿಲ್ಲ ಇನ್ನೂ. ಇದು ಬೇಯಬೇಕಮ್ಮ. ಸೇಮ್ ಅಣ್ಣನ ಥರನೇ ತಂಗಿನೂ ಕೂಡ. ಇರು, ವಿಡಿಯೋ ಇಟ್ಕೊಂಡು ನನಗೆ ಅದನ್ನು ಇದು ಮಾಡೋಕ್ಕಾಗಲ್ಲ, ಮಚ್ಚಾಕೋಕ್ಕಾಗಲ್ಲ. ಇವಾಗ ಬಂದು ಊಟಕ್ಕೆ ಮೂಲಂಗಿ ಸಾಂಬಾರು ಮಾಡಿದ್ದೆ. ಸೊ ಅದಿದೆ, ರೈಸ್ ಮಾಡಿಟ್ಟಿದ್ದೆ, ಅದು ಇದೆ. ಊಟಕ್ಕೆ ಒಂದೆರಡು ಪೀಸ್ ಕಬಾಬ್ ಹಾಕೊಂಡು ತಿಂದ್ಬಿಟ್ರೆ ಸಮಾಧಾನ. ಕಾಫಿ ಮಾಡ್ಕೊಂಡು ಹೋಗ್ಬೇಕು ಹಾಗೆ. ಏನು ಸ್ಟಾಫು ಇಲ್ಲೇ ಶಾಪಲ್ಲಿದ್ದಾರೆ ಇವಾಗ, ಮನೆ ಅಲ್ಲಿ ಬಿಟ್ಟು ಬಂದಿದ್ದೀವಿ. ಇವತ್ತು 31 ಜಾನ್ವರಿ ಬೇರೆ ಅಲ್ವಾ, ಸೆಲೆಬ್ರೇಷನ್ ನಡೀತಾ ಇದೆ ನಮ್ಮ ಅಪಾರ್ಟ್ಮೆಂಟಲ್ಲಿ. ಧಾಮ್ ಧೂಮ್ ಅಂತ ಎಲ್ಲ ಸ್ಪೀಕರ್ಗಳೆಲ್ಲ ಡಗ್ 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 ಅಂತವೆ.
ಅಮ್ಮ, ಜಾಬಿ.
ಸ್ಟ್ರಾಬೆರಿ ಬೇಕಾ ನಿಂಗೆ, ಕಬಾಬ ಬೇಕಾ?
ಅಮ್ಮ, ಜಾಬಿ ಗಬ ಗಬ.
ಸ್ಟ್ರಾಬೆರಿ ಬೇಕಾ?
ಗಬ ಗಬ.
ಕಬಾಬ ಬೇಕಾ?
ಗಬ.
ಕಬಾಬ್ ಕೊಡ್ಬೇಕಲ್ಲ, ಹಾಕ್ಬೇಕಾ ಅಂತೀನಿ. ಕೊಡ್ತೀನಿ, ಒಂದು ನಿಮಿಷ ಇರಬೇಕು. ಓಕೆ, ಇವಾಗ ಒಂಚೂರು ಊಟ ಮಾಡ್ಕೊಂಡು ಹೊರಡ್ತೀವಿ. ಗೈಸ್, ಇನ್ನು 9:15, ಇನ್ನು ಶಾಪ್ ಕಡೆಗೆ ಹೋಗಿಲ್ಲ. ಕೀರ್ತಿಯವ್ರು ಬಂದರು ಹೊರಡೋ ಮೂಮೆಂಟಲ್ಲಿ, ನಾಳೆ ಹೊಸ ವರ್ಷಕ್ಕೆ ಬಟ್ಟೆ ತೊಗೊಂಡು ಹೋಗ್ಬೇಕು ನಾನು ಅಂತ ಹೇಳ್ಕೊಂಡು ಕೀರ್ತಿಯವ್ರು ಬಂದರು. ಸೊ ಆದ್ರಿಂದ ಇಲ್ಲೇ ನಿಂತ್ಕೊಂಡಿದ್ದೀವಿ ಇನ್ನೂ. ಆರು ಕಾಲ, ಆರು ಕಾಲ ಅಂತೀನಿ, 9:15 ಆದ್ರೂ. ಅಲ್ಲಿ 9:15. ನನ್ನ ಮಗಳು ಇವತ್ತು ಖುಷಿ ಜೊತೆ ಆಟ ಆಡಕ್ಕೆ ಅಂತ ಬಂದ್ಬಿಟ್ಟು ಶಾಪ್ ಇಷ್ಟ ಆಯಿತು ಅಂತ ಶಾಪಲ್ಲಿ ಇಲ್ಲಿ ಇದು ಮಾಡ್ಕೊಂಡು ಕೂತವಳೆ. ಇನ್ನು ನಮ್ಮ ಅಪಾರ್ಟ್ಮೆಂಟಲ್ಲಿ ಹೊಸ ವರ್ಷ ಅಂದರೆ ಜಗಮಗಿಸೋ ಥರ ಫುಲ್ ಲೈಟಿಂಗ್ಸ್ ಹಾಕ್ಬಿಡ್ತಾರೆ. ಇನ್ನು ಒಳಗಡೆ ಎಲ್ಲ ಪಾರ್ಟಿ ಫಂಕ್ಷನ್ ಅದು ಇದು ಅಂತ ನಡೀತಾ ಇದೆ ನೋಡಿ, ಎಲ್ಲ ಓಡಾಡ್ತಾ ಇದ್ದಾರೆ. ಹಾಂ, ಎಲ್ಲಿ ಹುಡುಗರು ಹುಡುಗಿರು ಎಲ್ಲ, ಮತ್ತು ಒಂದಷ್ಟು ಜನ ಕೇಕ್ ತರೋದೇನು ಕೇಳ್ತೀರಾ, ಅದೆಲ್ಲ ನಡೀತಾ ಇದೆ ಅಲ್ಲಿ ಕತೆಗಳೆಲ್ಲ. ಸೊ ಸೆಲೆಬ್ರೇಷನ್ ಕೆಲವರು ಅವ್ರವ್ರ ಮನೆಗಳಲ್ಲಿ ಮಾಡ್ಕೋತಾರೆ, ಕೆಲವರು ಏನು ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತಾರೆ. ಅವರು ಒಂದೊಂದು ಥರ. ಇಲ್ಲ, ಇವತ್ತೇನು ಅಷ್ಟೊಂದು ಚಳಿ ಇಲ್ಲ. ನಿನ್ನೆ ಸಿಕ್ಕಾಪಟ್ಟೆ ಚಳಿ ಇತ್ತು, ಇವತ್ತು ಚಳಿ ಇಲ್ಲ. ಹೊಸ ವರ್ಷ ಅಂತ ಏನೋ ಚಳಿ ಇಲ್ಲ. ಇನ್ನು ಸಹ ಇವರು ಎರಡು ಡ್ರೆಸ್ ತೊಗೊಂಡ್ರು ಕೀರ್ತಿಯವರು. ನಾನು ಎರಡು ಡ್ರೆಸ್ ಕೀರ್ತಿರು ತೊಗೊಳೋದು ಉಂಟು, ಆಮೇಲೆ ನನಗೆ ಜಾಸ್ತಿ ಆಯ್ತು. ನಾನು ಎರಡು ಡ್ರೆಸ್ ತೊಗೊಂಡಿದ್ದೀನಿ ಇವಾಗ. ನನ್ನ ಮಗಳು ಏನು ಎಲ್ಲಾರು ಫುಲ್. ಮಗಳೇ ಬಾ, ಇಲ್ಲೇ ಇದ್ಬಿಡು. ಹಾಂ, ನೆಕ್ಸ್ಟು ನೀನೇ ಹಾಂ, ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗುವಂತೆ, ಆಯಿತಾ? ಹಾಂ ಹಾಂ, ಓಕೆ. ಓ, ಇಷ್ಟ ಆಗ್ಬಿಟ್ಟೈತಿ. ಸಂಜೆಯಿಂದನೂ ಅಷ್ಟೇ, ಖುಷಿ ಜೊತೆ ಆಟ ಆಡಿದ್ರೆ ಇಲ್ಲಂತೆ, ಬರ್ತೀನತ್ತಮ್ಮ ಇಲ್ಲ ಅಂತ ಅವಳು ಕಣ್ ತಪ್ಪಿಸಿ ಇವಾಗ ಬಂದಿರೋದು. ಹಾಂ, ಇಲ್ಲ ನಾನು ಇರಲ್ಲ ಅತ್ತಮ್ಮ, ಬರ್ತೀನಿ, ನಂಗೆ ಅಲ್ಲೇ ಇಷ್ಟ ಆಯಿತು ಅಂತೆ. ಓಕೆ, ಖುಷಿಮ ವೆಯ್ಟ್ ಮಾಡ್ತಾವಳೆ. ಮತ್ತು ಕಾಲಾಗೋಯ್ತಲ್ಲ, ಸರಿ, ಅದರಿಂದ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಅವ್ಳಿಗೆ ಊಟ ಎಲ್ಲ ಮಾಡಿಸ್ಬೇಕು. ಮನೆಯಲ್ಲಿ ಸಿಗುವ ಮತ್ತೆ. ಫ್ರೆಂಡ್ಸ್, ಇವಾಗ ಬಂದು ಟೈಮ್ 11:30. ಇವಾಗ ಅಲ್ಲಿ ಅಪಾರ್ಟ್ಮೆಂಟ್ ಹತ್ರ ಆ್ಯಂಪಿ ಥಿಯೇಟರ್ಗೆ ಹೋಗ್ತಿದ್ವಿ. ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆ ಒರೆಸಿ, ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಫುಲ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟೆ. ಹೆಂಗಿದ್ರು ಹೋಗ್ಬೇಕಾಯ್ತು ನೋಡಿ ಇಲ್ಲಿ. ಪಾತ್ರೆ ಎಲ್ಲ ವಾಶ್ ಮಾಡಿ ಊಟ ಎಲ್ಲ ಮಾಡಿ ಎಲ್ಲ ಆಯಿತು. ಇವಾಗ ಲ್ಯಾಂಪಿ ಥಿಯೇಟರ್ ಹೋಗ್ತಾ ಇದ್ದೀವಿ. ಕುಷಿಮಾ, ನಾನು, ಗಾನು ಹೋಗ್ತಾ ಇದ್ದೀವಿ. ಸೊ ಕೀರ್ತಿರು ಜಾಯ್ನ್ ಆಗ್ತಾರೆ. ಮಲ್ಕೊಬಿಡೋಣ ಅಂದ್ಕೊಂಡೆ, ಕೀರ್ತಿರೇ ಬನ್ನಿ ಬನ್ನಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಹೋಗುವ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಹೋಗುವ, ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ ಅನ್ನೋದು ನೋಡುವ.
ಇನ್ನು ಇಲ್ಲಿ ಬಂದರೆ ಕೇಳಬೇಕಾ? ಹಾಂ, ಒಬ್ರೊಬ್ರು ಒಂದೊಂದು ಥರ ಕುಣಿತಾರೆ. ಈ ಮಕ್ಳುಗಳು ಇಲ್ಲಿ ಸ್ಟೇಜ್ ಮೇಲೆ ಕುಣಿತಾಯಿದ್ರೆ, ಇನ್ನು ದೊಡ್ಡವರೆಲ್ಲ ಆ ಕಡೆ. ಅಯ್ಯೋ, ಇದರಲ್ಲಿ ಎಲ್ಲರೂ ಸೇರ್ತಾರೆ, ಕನ್ನಡದವರು, ಈ ನಾರ್ತ್ ಇಂಡಿಯನ್ಸು ಪ್ರತಿಯೊಬ್ಬರು ಸೇರ್ತಾರೆ. ಮತ್ತು ಸಿಕ್ಕಾಪಟ್ಟೆ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾರಪ್ಪ. ಇನ್ನು ಇದಕ್ಕೂ ಮುಂಚೆ ಡ್ಯಾನ್ಸು ಮತ್ತು ಫ್ಯಾಷನ್ ಶೋ ಆ ಥರ ಎಲ್ಲ ಏನೇನೋ ಇದು ಮಾಡಿದ್ರಂತೆ. ಅದೆಲ್ಲ ನಾನು ಅದಕ್ಕೆಲ್ಲ ಏನಿರಲಿಲ್ಲ. ನಾನು ಬಂದಿದ್ದೆ 11:45 ಆಗಿತ್ತು. ನಾನು ಇಲ್ಲಿ ಮೇಲೆ ನಿಂತ್ಕೊಂಡು ಹುಡುಕ್ತಾ ಇದ್ದೀನಿ ಕೀರ್ತಿ, ಇಷ್ಟು ಜನರಲ್ಲಿ ಕೀರ್ತಿರೆಲ್ಲಿದ್ದಾರೆ ಅಂತ ನಾನು ಹುಡುಕ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ ಕೀರ್ತಿರು ನನಗೆ. ಲಾಸ್ಟಿಗೆ ನಮ್ಮ ಸೌಮ್ಯಂಗೆ ಫೋನ್ ಮಾಡಿದೆ, ಶೌರ್ಯ ಅವರ ಅಮ್ಮಂಗೆ, ಸೌಮ್ಯಂಗೆ, ಸೌಮ್ಯ ಎಲ್ಲಿದ್ದೀರಾ ಅಂತ ಫೋನ್ ಮಾಡಿದೆ. ಸೊ ಇಲ್ಲಿದ್ದೀನಪ್ಪ ಬನ್ನಿ ಕೆಳಗಡೆ ಅಂತ ಹೇಳಿದ್ರು. ಆಮೇಲೆ ಹಂಗೆ ಹೇಳ್ತಿದ್ದಂಗೆ ಕೀರ್ತಿರು ಕೂಡ ಅಲ್ಲಿ ಕಾಣಿಸಿದ್ರು, ಒಂದು ಕಾರ್ನರಲ್ಲಿ ಕಾಣಿಸಿದ್ರು. ಸರಿ ಅಲ್ಲೇ ಇದ್ದಾರಲ್ಲ ಅಲ್ಲಿ ಹೋಗ್ಬಿಡೋಣ ಅಂತ ಹೇಳ್ಕೊಂಡು ನಿಧಾನಕ್ಕೆ ಕುಶಿಮ ಕರ್ಕೊಂಡು, ಕುಶಿಮ ಫಸ್ಟಿಗೆ ಒಂದು ಸ್ವಲ್ಪ ಜೋಶಲ್ಲಿ ಕುಣಿತಾ ಇದ್ಲು ಮೇಲ್ಗಡೆ ನೋಡುವಾಗ. ಆಮೇಲೆ ಅಲ್ಲಿ ಹೋದ್ಮೇಲೆ ಅಷ್ಟು ಇಲ್ಲವೇ ಇಲ್ಲ. ಕೆಳಗೆ ಬಂದಿದ ತಕ್ಷಣನೇ ಡಲ್ ಆಗಿಬಿಟ್ಲು. ಇನ್ನು ಬಬ್ರೂ ಕೂಡ ಅಷ್ಟೇ, ನಿದ್ದೆ ಟೈಮ್ 12 ಗಂಟೆ ಅಲ್ವಾ, ಸೊ ಇನ್ನು ಟೈಮ್ ಇತ್ತು ಒಂದು 15 ನಿಮಿಷ. ಇನ್ನು ಕೀರ್ತಿರು ಕೂಡ ಇಲ್ಲಿ ಡ್ಯಾನ್ಸ್ ಆಡ್ತಾರೆ. ಕೀರ್ತಿರಿಗೆ ಏನಾದರೂ ಮ್ಯೂಸಿಕ್ ಸೌಂಡ್ ಕೇಳಿಬಿಟ್ರೆ ಸಾಕು, ಅಲ್ಲೇ ಕುಣಿತಾ ಇರ್ತಾರೆ. ಬನ್ನಿ ನಿಖಿತಾ ಡ್ಯಾನ್ಸ್ ಆಡಿ ಅಂತ ಹೇಳ್ತಾಯಿದ್ರು. ಅಯ್ಯೋ ನೀವು ಮಾಡಿ ಕೀರ್ತಿ ಅಂತ ಹೇಳ್ಕೊಂಡು ಹಾಗೆ ಒಂದಷ್ಟು ಏನೇನೋ ಅವರು ಸ್ನ್ಯಾಕ್ಸ್ ಥರ ಏನು ತೊಗೊಂಡಿದ್ರೇನೋ ಅದನ್ನು ತಿಂತಾಯಿದ್ರು. ನಾವು ಪಟ್ಟಾಗಿ ಊಟ ಮಾಡ್ಕೊಂಡು ಬಂದಿದ್ವಿ ಎಲ್ಲ ಕೆಲಸ ಮುಗಿಸಿ, ಅದರಿಂದ ನಾನೇನು ತಿನ್ನೋಕೆ ಹೋಗಲಿಲ್ಲ. ಏನು ಖುಷಿಮಾ ಬೊಬ್ರು ಕೇಳಬೇಕಾ, ಇಬ್ಬರು ಅವರಿಬ್ಬರು ಸೇರ್ಕೊಂಡೆ ಕುಚಿ ಅಂತ ಅವನು ಇವಳು ಬಬು ಅಂದ್ಕೊಂಡು ಇಬ್ಬರು ಡ್ಯಾನ್ಸ್ ಆಡ್ತಾಯಿದ್ರು. ಆದರೆ ಏನಂದರೆ ಡ್ಯಾನ್ಸ್ ಆಡೋದಕ್ಕಿಂತ ಆ ಕಡೆ ಈ ಕಡೆ ಸಂದಿಲಿ ಓಡೋಗೋದೇ ಆಗ್ತಾಯಿತ್ತು. ಅಯ್ಯೋ ಕೀರ್ತಿ ಹೋಗ್ಬಿಟ್ಟು ಅವ್ರನ್ನ ಇಟ್ಕೊಳ್ಳೋಕ್ಕೆ ಬೊಬ್ರನ್ನ ಇಟ್ಕೊಳ್ಳೋಕ್ಕೆ ನಾನಿಲ್ಲಿ ಖುಷಿ ಮಾಡಿ ಇಟ್ಕೊಳ್ಳೋ. ಖುಷಿ ಏನು ಅಷ್ಟೊಂದು ಓಡೋಗ್ತಾ ಇರಲಿಲ್ಲ, ಅವಳೆಲ್ಲರೂ ಕುಣಿತಾ ಇದ್ರಲ್ಲ ಅದನ್ನ ನೋಡ್ತಾ ಇದ್ಲು ಅಷ್ಟೇ. ಅಮ್ಮ ಎತ್ಕೊ ಅಂತ ಹೇಳ್ತಿದ್ಲು ಅಷ್ಟೇ. ಇನ್ನು ಸೌಮ್ಯ ನಿಂತೀರಾ, ಸೌಮ್ಯ ಜೊತೆ ಸುಮ್ಮನೆ ಅತ್ಲಾಗ ನಿಂತ್ಕೊಂಡ್ಬಿಟ್ಟೆ ನಾನು. ಬೊಬ್ರನ್ನೇ ಓಡ್ ಬಂದು ಓಡ್ ಬಂದು ಏನು ತಪ್ಕೊಳ್ಳೋದೇನು ಕೇಳ್ತೀರಾ, ಅಯ್ಯೋ ಇವ್ರೊಬ್ರದೇ ಒಂದು ಡ್ಯಾನ್ಸು ಖುಷಿ.
ಕೀರ್ತಿಯವರಂತೂ ಸಿಕ್ಕಾಪಟ್ಟೆ ಮಜಾ ಮಾಡಿದ್ರಪ್ಪ, ಚೆನ್ನಾಗಿ ಡ್ಯಾನ್ಸ್ ಆಡ್ತಾಯಿದ್ರು. ಆದರೆ ಬಬ್ರು ಬಿಡ್ತಾಯಿರಲಿಲ್ಲ, ಓಡೋಡಿ ಹೋಗ್ತಿದ್ದ. ಇನ್ನು ಮುಂಚಿತವಾಗೇ ಬಂದಿದ್ದಿದ್ರೆ ಮೇ ಬಿ ನಾವಿಲ್ಲೇನಾದ್ರು ಒಂದಷ್ಟು ಅದು ಇದು ಅಂತ ಸ್ನ್ಯಾಕ್ಸ್ ತೊಗೊಂಡು ತಿನ್ಬೋದಾಗಿತ್ತು ಏನೋ. ನಾನು ಬಂದಿದ್ದು ಲೇಟೇನಾ, ಆದರೂ ಗಾನು ಕೇಳಿದೆ ಏನಾದ್ರು ತಿಂತೀಯಮ್ಮ ಅಂತ, ಇಲ್ಲ ಅಂತ ಹೇಳಿದ್ಲು. ಬೇಡ ಅತ್ತಮ್ಮ, ಅವಳಿಗಾಗಲೇ ನಿದ್ದೆ ಬರ್ತಾಯಿದೆ, ಅತ್ತಮ್ಮ ಹೋಗೋಣ ನಿದ್ದೆ ಬರ್ತಾಯಿದೆ, ಅತ್ತಮ್ಮ ಹೋಗೋಣ ನಿದ್ದೆ ಬರ್ತಾಯಿದೆ ಅಂತ ಹೇಳ್ತಾನೆ ಇದ್ಲು. ಆಮೇಲೆ ಇಲ್ಲೊಂದು ಸ್ವಲ್ಪ ಪಾಪ್ಕಾರ್ನ್ ತೊಗೊಂಡಿದ್ರು, ಅದನ್ನೇ ಒಂದು ಸ್ವಲ್ಪ ಖುಷಿ ಮನೆ ಕೇಳ್ತಾಯಿದ್ಲು, ತೊಗೊಂಡು ತಿನ್ನೋಕೆ ಕೊಟ್ವಿ. ಇನ್ನು ಕೀರ್ತಿರು ಬನ್ನಿ ನಿಖಿತಾ ಮನೆಗೆ ಹೋಗೋಣ ಕೇಕ್ ಕಟ್ ಮಾಡೋಣ ಅಂತ. ಅಯ್ಯೋ ನಿಖಿತ್ ಕೀರ್ತಿರೋ ಇಲ್ಲ ನಾನು ಮನೆಗೆ ಹೋಗ್ತೀನಿ, ಗಾನು ಮಲ್ಕೊಬೇಕಂತ ಇದ್ದಾಳೆ ಅಂತ. ಹೀಗೇನಿಲ್ಲ ಬನ್ನಿ ಕೇಕ್ ಕಟ್ ಮಾಡ್ಬಿಟ್ಟು ಹೋಗ್ರಾ ಅಂತ ಅಂದ್ರ. ಸೊ ಇಲ್ಲಿ ಒಂದಷ್ಟು ಇಲ್ಲೊಂದು ಸ್ವಲ್ಪ ತಂಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಕೀರ್ತಿಯವ್ರ ಮನೆಯಲ್ಲಿ.
ಕೇಕ್ ಕತ್ತರಿಸಿ.
ಕತ್ತರಿಸ್ಬೇಡಿ, ಕಟ್ ಮಾಡಿ.
ಇಲ್ಲಿ
ಸೈಡ್ ಗಿಡ ಸೈಡ್ ಹೋಗ್ತಾರ.
ಒಬ್ಬ.
ಹಿಂಗ.
ಹಾ.
ಅಲ್ಲಿ ನಿಂತ್ಕೊಂಡು 25 ಇಯರ್ಸ್ ಅಂತ ಮಾಡೋಣ. 25 ವರ್ಷ ಕೀರ್ತಿಗೆ.
ಅವೆಲ್ಲ ರೀಲ್ಗಳು ಬರುತ್ತವೆಲ್ಲ. ಅವಳದು 20
ಆಯ್ತಾ?
ಎಲ್ಲ ರೀಲ್ ಮಾಡಿನೇ ಮನೆ. ಏಯ್, ಬನ್ನಿ.
ಫಸ್ಟ್ ಅದೇ ಮಾಡೋದು.
ನಡೀರಿ ಎಲ್ಲ. ಬಾ ಖುಷಿ ಬಾ. ಹೋಗೋಣ ಗಂಗಾ, ಬಾ ಗಂಗಾ.
ಸರಿ ಖುಷಿ ಸರಿ.
ಹ್ಯಾಪಿ ಬರ್ತ್ಡೇ ಮಾಡಿ ನಡಿ.
ಏಯ್, ಇದೆಯಾ ನಿಮಿಷ?
ಅಲ್ಲಿ ನಡಿ, ಹ್ಯಾಪಿ ಬರ್ತ್ಡೇ ಮಾಡಿ ನಡಿ. ಆಟ ಆಡ್ಬೋದು.
ಬಾ ಖುಷಿ ಬಾ. ಬಾ ನವ್ಯ.
ನೋ, ನಾನು.
ಏಯ್, ನೀ ಹಚ್ಚಕ್ ಬರಲ್ಲ.
ಅಮ್ಮ. ಹಚ್ಚಕ್ ಬರುತ್ತೆ.
ಸರಿ, ಎಲ್ಲರೂ ಮಾಡಿ.
ಸಿಕ್ಕಾಪಟ್ಟೆ ಮಕ್ಕಳು ಸೌಂಡು, ಮಕ್ಳು ಗಲಾಟೆ, ಕೈ ಕೈ ಅದು ಇದು ಇದು ಅಂತಲೇ ಇದ್ದರು. ಈಗ ಖುಷಿ ಮಗಂತೂ ಬಬ್ರು ಮನೆಗೆ ಹೋಗ್ಬಿಟ್ರೆ ಹೊಸ ಟಾಯ್ಸ್ಗಳು ನೋಡ್ಬಿಡ್ತಾಳೆ. ಇವಳ ಹತ್ರ ಆಟ ಆಡಿರೋದು ನೋಡಿ ನೋಡಿ ಬೋರ್ ಆಗಿಬಿಟ್ಟಿರ್ತಲ್ಲ, ಅಲ್ಲಿ ಹೊಸ ಟಾಯ್ಸ್ ನೋಡಿದ ತಕ್ಷಣ ಅವಳಿಗೊಂಥರ ಖುಷಿ. ಎಲ್ಲ ಟಾಯ್ಸ್ಗಳನ್ನ ಎತ್ಕೊಂಡು ಎತ್ಕೊಂಡು ಆಟ ಆಡೋದೇ ಅವಳ ಕೆಲಸ. ಅದನ್ನು ಅವ್ನು ಬಬ್ರು ಬಿಡೋದಿಲ್ಲ, ಅವ್ನು ಕೊಡು ಅಂತ ಕಿತ್ಕೊಳ್ಳೋದಕ್ಕೆ.
ಕೇಕ್ ಕಟ್ಕೋ. ಬೇಡ ಬೇಡ ಬೇಡ.
ಮುಟ್ಬಾರ್ದು, ಮುಟ್ಬಾರ್ದು. ಇದು ನೋಡಿ,
ಬಿಟ್ಬಿಟ್ಟು ಹಂಗೆ.
ಇದನ್ನೇ ಲೈಟ್ ಮಾಡ್ಲಿಲ್ಲ
ಅದನ್ನ
ಇದನ್ನ
ಇವಾಗ ಹಿಂಗ್
ಕೇಕ್ ಮಾತ್ರ ಸೂಪರಾಗಿತ್ತು. ಎಲ್ಲರೂ ಕೇಕ್ ತಿಂದ್ವಿ. ಆದರೆ ಗಾನುಮ್ಮ ಯಾಕೋ ಬರ್ತಾ ಇರಲಿಲ್ಲ. ಅದಕ್ಕೆ ಕೀರ್ತಿರು ಬಾ ಗಾನು ನಿಂತ್ಕೊ ನೀನು, ನಾನು ವೀಡಿಯೋ ಮಾಡ್ತೀನಿ ಬಾ ಇಲ್ಲಿ ನಿಂತ್ಕೊ ಅಂತ ಹೇಳ್ಬಿಟ್ಟು ಗಾನುನ ಹುಡುಗರ ಜೊತೆ ನಿಲ್ಲಿಸಿದ್ರು. ಆ್ಯಕ್ಚುಲಿ ರಿದ್ದಿ ಮತ್ತು ಗಾನು ಇಬ್ರೂ ಒಂದೇ ಕ್ಲಾಸ್. ಅಂದರೆ ಇವಾಗ ರಿಧಿನೂ ಫೋರ್ತ್ ಸ್ಟ್ಯಾಂಡರ್ಡು, ಗಾನುನು ಫೋರ್ತ್ ಸ್ಟ್ಯಾಂಡರ್ಡು. ಆದರೆ ರಿಧಿ ತುಂಬ ಹೈಟ್ ಇದ್ದಾಳೆ, ಏನೋ ಫಿಫ್ತ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಥರ ಇದ್ದಾಳೆ ಅವಳು. ನಾನು ಅದೇ ಹೇಳ್ತೀನಿ ನೋಡಿ, ಇಬ್ರಿಗೂ ಒಂದೇ ಏಜು. ಆದರೆ ರಿಧಿಗೂ ಇವಳಿಗೂ ಒಂದು 4-5 ತಿಂಗಳು ಡಿಫ್ರೆನ್ಸ್ ಅಷ್ಟೇನೆ ಇರೋವಂಥದ್ದು. ಅದೇ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ, ನಮ್ಮ ಗಾನುಗೆ ಹೊಸಬ್ರಲ್ವ, ಒಂಥರ ನಾಚಿಕೆ ನಾಚಿಕೆ ಥರ ಅವಳಿಗೆ. ಸೊ ಒಂಥರ ಖುಷಿ ಅಂತ ಅನ್ನಿಸ್ತು, ಹೊಸ ಫ್ಯಾಮಿಲಿ ಅಲ್ವಾ ಬೇರೆ ನಮಗೆ ಇದು.
Thank you, happy new year.
ಇನ್ನು ಅಲ್ಲೇ ಎಲ್ಲ ಕೇಕೆಲ್ಲ ಕಟ್ ಮಾಡ್ಕೊಂಡಿದ್ದು ತಿನ್ಕೊಂಡು ಬಂದು ಮನೆಗೆ ಬಂದು ಮಲ್ಕೊಂಡ್ವಿ. ಇನ್ನು ಮತ್ತೆ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ರಾತ್ರಿಯೇ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಆದ್ದರಿಂದ ನನ್ನ ನೈಟ್ ಕೂಡ ನಾನು ಮಲಗೋದು 2, 2:30 ಆಗೋಯ್ತು. ನಾನು ಲೇಟ್ ಆಗಿದ್ದರಿಂದ ಬೆಳಗ್ಗೆನೂ ಕೂಡ ಸ್ವಲ್ಪ ಲೇಟಾಗೇ ಎದ್ದೆ. ಎಲ್ಲ ಕ್ಲೀನ್ ಮಾಡಿದ್ನಲ್ಲ ಬಿಡು ಇನ್ನೇನು ಅಂತ ಅಂದ್ಕೊಂಡು. ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಏನು ಅಡುಗೆ ಮಾಡೋಣ, ಏನು ತಿಂಡಿ ಮಾಡೋಣ, ಇದೇ ಯೋಚನೆ ಮಾಡ್ತಾಯಿದ್ದೆ. ಯಾಕೆಂದರೆ ಸೋಮ್ಗೂ ರಜೆ ಐತಿ ಇವತ್ತು, ಎಲ್ಲರೂ ರಕ್ಷಿತ್ ರಜೆ ಐತಿ, ಎಲ್ರಿಗೂ ರಜೆ, ಖುಷಿ ಮಗು ಕೂಡ ಸ್ಕೂಲ್ ರಜೆ ಇವತ್ತು. ಅಯ್ಯೋ ಏನಪ್ಪ ಮಾಡೋದು, ಶಾಪ್ ಬೇರೆ ಓಪನ್ ಮಾಡಬೇಕು, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಇತ್ತು ಅವರೆಕಾಳಿತ್ತು, ಬೀನ್ಸು, ಕ್ಯಾರೆಟು ಎಲ್ಲ ಇತ್ತು. ಪಲಾವ್ ಮಾಡಿಬಿಡೋಣ ಒಂದು ಐಡಿಯಾ, ಬೆಳಗ್ಗೆಗೂ ಆಗುತ್ತೆ ಮತ್ತು ಮಧ್ಯಾಹ್ನಕ್ಕೂ ಆಗಿಬಿಡುತ್ತೆ ಅಂತ ಯೋಚನೆ ಮಾಡಿದೆ. ಮಶ್ರೂಮು ಇತ್ತು, ತರಕಾರಿ ಇತ್ತು. ಮಶ್ರೂಮ್ ಪಲಾವ್ ಮಾಡೋಣ ಇಲ್ಲಾಂದರೆ ತರಕಾರಿ ಪಲಾವ್ ಮಾಡೋಣ ಅಂತ ಯೋಚನೆ ಮಾಡಿದೆ. ಆಮೇಲೆ ಇಲ್ಲ ಇಲ್ಲ ಮಶ್ರೂಮ್ ಪಲಾವ್ ಮಾಡೋದು ಬೇಡ, ತರಕಾರಿ ಪಲಾವ್ ಮಾಡಿಬಿಟ್ಟು ಹೆಂಗಿದ್ರು ಮಶ್ರೂಮ್ನ ಗ್ರೇವಿ ಮಾಡಿಬಿಡೋಣ ಅಂತ. ಅಂದರೆ ಹೆಂಗೆ ಅಂದರೆ ಬ್ರೇಕ್ಫಾಸ್ಟಿಗೆ ಪಲಾವ್ ತಿನ್ಕೊತಾರೆ, ಬೇಕು ಅಂತಂದರೆ ಇದು ಮಶ್ರೂಮ್ ಗ್ರೇವಿ ಥರ ಏನಾದ್ರು ಮಾಡಿಬಿಟ್ರೆ ನಾನು ಮಧ್ಯಾಹ್ನಕ್ಕೆ ರೈಸೋ ಇಲ್ಲ ಚಪಾತಿ ಏನೋ ಕೇಳ್ತಾರೋ ಏನೋ ಒಂದು ಮಾಡಿಕೊಟ್ರಾಗುತ್ತೆ. ಒಟ್ನಲ್ಲಿ ಎರಡು ಥರ ಇದ್ದರೆ, ಒಂದೇ ಥರ ಇದ್ದರೆ ಒಂದೇ ಮಾಡಿಟ್ಬಿಟ್ಟೆ ಅನ್ನೋ ಥರ ಹೇಳ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಎರಡು ಥರ ಮಾಡಿಟ್ಬಿಟ್ರೆ ಯಾವ್ದು ಬೇಕಾದ್ರೂ ತಿನ್ನಲಿ, ರೈಸು ಮಾಡೋಣ ಜೊತೆಗೆ ಪಲಾವು ಮಾಡೋಣ ಗ್ರೇವಿನೂ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಪಟ್ ಪಟ್ ಅಂತ ಮಾಡಿಬಿಟ್ಟೆ. ಅಡುಗೆದೆಲ್ಲ ಏನೂ ಟೆನ್ಷನ್ ಇಲ್ಲ ನನಗೆ. ಅರ್ಧ ಗಂಟೆಲಿ ಇಷ್ಟು ಅಡುಗೆಗಳನ್ನ ಮುಗಿಸ್ಬಿಟ್ಟೆ. ಸೊ ರೀಸೆಂಟಾಗಿ ನಾನು ಮಾಡಿದ್ದೆ ಒಂದು ಸ್ವಲ್ಪ ಪಲಾವು, ಸಿಕ್ಕಾಪಟ್ಟೆ ಯಮ್ಮಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಮತ್ತು ಇನ್ನೊಂದೇನು ಗೊತ್ತಾ, ನನಗೆ ಪಲಾವ್ ಅಂತ ಅಂದಾಗ ಜಾಸ್ತಿ ಮಸಾಲೆ ಎಲ್ಲ ಹಾಕಿದ್ರೆ ನನಗೆ ಒಂದಿಷ್ಟು ಇಷ್ಟ ಆಗೋದಿಲ್ಲ. ಅಷ್ಟು ನನಗೆ ಈ ಮಸಾಲೆಗಳು, ಈ ಸ್ಟಾರ್ ಹೂವು ಅಂತೆ, ಆಮೇಲೆ ಮರಾಠಿ ಮೊಗ್ಗು, ಆಮೇಲೆ ಇನ್ನೊಂಥರ ಹೂವು, ಕಲ್ಲು ಹೂವು ಏನೇನೋ ಹಾಕಿ ಮಾಡ್ತಾರಲ್ಲ, ಚಕ್ಕೆ ಲವಂಗ ಆ ಥರ ಎಲ್ಲ, ನಂಗೆ ಅದು ಇಷ್ಟ ಆಗೋದಿಲ್ಲ ಜಾಸ್ತಿ ಮಸಾಲೆ ಮಸಾಲೆ ಥರ ಇದ್ದರೆ. ನಮಗೆ ಲೈಟಾಗಿರಬೇಕು ಪಲಾವ್. ನೋಡಿ ನಾನು ಇಷ್ಟ ಸಿಂಪಲ್ಲಾಗಿ ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಸ್ವಲ್ಪ ಚಕ್ಕೆ ಲವಂಗ ಇದಿಷ್ಟನ್ನು ರುಬ್ಬಿಟ್ಟು ಸ್ವಲ್ಪ ಬೇಕಾದ್ರೆ ಗರಂ ಮಸಾಲೆ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ, ಇಷ್ಟೇ ಲೈಟಾಗಿ ಮಾಡ್ತೀನಿ ಅಷ್ಟೇ.
ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year 2025. ನನಗಂತೂ ಒಂದು 2 ಇಯರ್ಸಿಂದ ಅಂತೂ ನಮ್ಮ ಲೈಫಲ್ಲಿ ಒಂಥರ ಏಳು ಬೀಳು ಆ ಥರ ನಡೀತಾನೆ ಇದೆ. ಏನು ದುಃಖದ ವಿಚಾರಗಳು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ನಾನು ಲಾಸ್ಟ್ ಇಯರು ಇದೇ ಥರ ಹೇಳಿದೆ, ಹೊಸ ವರ್ಷದ ದಿನ ಅಟ್ಲೀಸ್ಟ್ ನಮ್ಮ ಮನೆಯಲ್ಲಿ ಈ ವರ್ಷನಾರು ನಮ್ಮ ಫ್ಯಾಮಿಲಿನಲ್ಲಿ ಖುಷಿ, ಶಾಂತಿ, ನೆಮ್ಮದಿ ತುಂಬಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸೊ ಇವಾಗ ಬಂದು ತಿಂಡಿ ಮಾಡಿದಾಯಿತು, ತಿಂದಾಯಿತು, 11:30. ಇವತ್ತು ರಜಾ. ಇನ್ನು ಗಾನಮ್ಮ ಬಂದಿದ್ದಾಳೆ ಅಂತ ಹೇಳಿದೆ. ಈ ಖುಷಿಮಾನ ಇವತ್ತು ಅವಳಿಗೆ ಇದು ಬಂದು ನ್ಯೂ ಇಯರ್ ಆಗಿರೋದ್ರಿಂದ ಇವತ್ತು ರಜಾ ಇದೆ, ಡೇ ಕೇರು. ಸೊ ಆದ್ದರಿಂದ ಇವಾಗ ನಾನು ಇಲ್ಲೇ ಬಿಟ್ಟು, ದಾನು ಇದ್ದಾಳೆ, ರಕ್ಷಿತ್ ಇದ್ದಾರೆ, ಸೋಮಿದ್ದಾರೆ, ಎಲ್ಲರೂ ಇದ್ದಾರೆ. ಆದ್ದರಿಂದ ಬಿಟ್ಬಿಟ್ಟು ಇವಾಗ ಮನೆಯಲ್ಲೇ ನಾನೊಬ್ಬಳೇ ಇವಾಗ ಶಾಪ್ ಕಡೆಗೆ ಹೊರಡ್ತಾ ಇದ್ದೀನಿ. ತಿಂಡಿ ಮಾಡಿದ್ದಾಯಿತು. ಏನು ತಿಂಡಿ ಮಾಡಿದ್ದೆ ಅನ್ನೋದನ್ನ ತೋರಿಸ್ತೀನಿ ಕ್ಲಿಪ್ಪಿಂಗ್ ನೋಡಿ. ಹಾಗೇನೆ ಸೆಲೆಬ್ರೇಟ್ ಅಂತೂ ನಿನ್ನೆ ಎಲ್ಲ ಚೆನ್ನಾಗಿ ಮಾಡಿದ್ವಿ, ಚೆನ್ನಾಗಿತ್ತು ಸೆಲೆಬ್ರೇಷನ್ ಮಾಡಿದ್ದು. ಬಂದು ರಾತ್ರಿ ಮಲಗೋದೇ ನಾನು 2:30 3 ಗಂಟೆ ಆಗಿಬಿಡ್ತು. ನೈಟೆಲ್ಲ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸೊ ಆದ್ದರಿಂದ ನನಗೇನು ಟೆನ್ಷನ್ ಅಂತ ಅನ್ನಿಸ್ಲಿಲ್ಲ. ಸೊ ಬಿಟ್ಟು ಇವತ್ತು ಬಂದು ನಾನು ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ. ನಮ್ಮ ಶಾಪಿಗೆ ಬಂದಿರೋ ಹೊಸ ಡ್ರೆಸ್ಸು. ಲಾಸ್ಟ್ ಟೈಮ್ ಒಂದು ರೆಡ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೆ, ಅದು ಅದೇ ಥರ ಕಾಟನ್ ಕಾರ್ಡ್ ಸೆಟ್ ಇದು. ಕಾರ್ಡ್ ಸೆಟ್ ಹಾಕ್ಕೊಂಡಿದ್ದೀವಿ ಈ ನೆಕ್ಕಲ್ಲಿ. ತುಂಬ ಡೀಪ್ ಬರಲ್ಲ, ಸುಮಾರು ಜನ ಡೀಪಾಗಿ ಬರುತ್ತೆ ಅಂತ ಅನ್ಕೊಂತಾರೆ, ಇಲ್ಲ ಇಷ್ಟಕ್ಕೆ ಇದೆ. ಈ ಥರ ನಮ್ಮ ಚಾದಿನೂ ಕೂಡ ತೊಗೊಂಡಿದ್ಲು ಅವಳು, ಬೇಕು ಅಕ್ಕ ನನಗೂ ಕಲೆಕ್ಷನ್ ಇದ್ದರೆ ಹೇಳು ಅಂತ ಹೇಳ್ತಾ ಇದ್ಲು. ಒಂದ್ಸರಿ ತೋರಿಸ್ಬಿಡ್ತೀನಿ ಇಲ್ಲಿ ಯಾವ ಥರ ಇದೆ ನನ್ನ ಔಟ್ಫಿಟ್ ಅಂತ ಹೇಳಿ. ಓಕೆ, ನೋಡ್ಬೋದು. ಈ ಥರ ಒಂದು ಪಾಕೆಟ್ ಕೂಡ ಬರುತ್ತೆ. ಮಸ್ತ್ ಇದೆ ಇದೊಂದು ಡ್ರೆಸ್ಸು. ನನಗೆ ಪರ್ಸ್ನಲಿ ಇದು ತುಂಬಾ ಇಷ್ಟ. ನಾನೇ ಸ್ಟಾಕ್ ಬಂದಾಗೆಲ್ಲ ನಾನೇನೇ ಇದು ಎಲ್ಲ ನನಗೆ ಸೈಜು XL, ನಂಗೆ ಆ್ಯಕ್ಚುಲಿ XXL ಹಾಕೋದು. ಇದು XL ಸೈಜ್ಗೆ ನನ್ಗೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಅಂತ ಹೇಳ್ಬೋದು. ಆದ್ದರಿಂದ ನಾನು ಎಲ್ಲ ನನಗೆ ಬೇಕಾಗಿರೋ ಸೈಜ್ಗಳನ್ನೆಲ್ಲ ಫಸ್ಟ್ ತೆಗ್ದಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಏನಿದ್ರು ಶಾಪಲ್ಲಿ ಸೇಲ್ಗೆ ಇಡ್ತೀನಿ. ಸಕ್ಕತ್ತಾಗಿದೆ ಕಲೆಕ್ಷನ್ನು. ಕಾಟನ್ನು ಯಾವುದೇ ಕಾರಣಕ್ಕೂ ಇದು ಕಲರ್ ಹೋಗಲ್ಲ, ಮತ್ತು ಕಾಟನ್ ಅಲ್ವಾ, ತೆಳು ಅಂತ ಅನ್ಸಲ್ಲ, ಮತ್ತು ಸಿಂಕ್ ಆಗಲ್ಲ. ಇವಾಗ ಐರನ್ ಮಾಡಿ ಹಾಕೋಬೇಕು ಅಂತ ಹೇಳ್ತೀವಲ್ಲ, ಆ ಥರ ಒಂಚೂರು ಅನ್ಸೋದಿಲ್ಲ. ಬ್ಯೂಟಿಫುಲ್ ಕಲೆಕ್ಷನ್ ಅಂತಲೇ ಹೇಳ್ತೀನಿ. ಸೊ ನಿಮಗೂ ಬೇಕು ಅಂತಂದರೆ ಎನ್ಕ್ವೈರಿ ಮಾಡ್ಬೋದು ನೀವು RK fashion ಸ್ಟುಡಿಯೋನಲ್ಲಿ. ಓಕೆನಾ? ಚೆನ್ನಾಗಿದೆಯಾ? ನೀವೇ ಹೇಳಬೇಕು ನನಗೆ. ಹೊಸ ವರ್ಷದ ದಿನ ನನ್ನ ಔಟ್ಫಿಟ್ ಇದಾಗಿದೆ. ಸೊ ಈ ಥರ ಹಾಕ್ಕೊಂಡಿದ್ದೀನಿ, ಮಸ್ತ್ ಇದೆ. ಇದರಲ್ಲಿ ಇನ್ನೂ ಒಂದಷ್ಟು ಕಲೆಕ್ಷನ್ ಇದೆ. ಸದ್ಯಕ್ಕೆ ಇದೊಂದು ಡ್ರೆಸ್ ತೊಗೊಬಂದೆ ನಾನು ಇವಾಗ ಹಾಕೊಳ್ಳೋಕ್ಕೆ ಅಂತ ಹೇಳಿ. ಇನ್ನೊಂದಷ್ಟು ಇವಾಗ ಹೊಸ ಕಲೆಕ್ಷನ್ ಬಂದಿರೋದು ಅದರಿಂದ. ಸೊ ಓಕೆ, ಇವಾಗ ಅಲ್ಲಿ ಇದು ತುಂಬ ಎನ್ಕ್ವೈರೀಸ್ ಬಂದಿದೆ. ಇವಾಗ ಹೋಗಿ ಶಾಪ್ ಹತ್ರ ಮುಂದಿನ ಕೆಲಸಗಳೆಲ್ಲ ನೋಡಬೇಕು ನಾನು. ನಿಧಾನ ಖುಷಿಮಾಗೆ ಹಿಂಗೆ ನಿಧಾನಕ್ಕೆ ಹಿಂಗೆ ಪುಸಿ ಹೊಡೆದ್ಬಿಟ್ಟು ನಿಧಾನಕ್ಕೆ ಡೋರ್ ಓಪನ್ ಮಾಡ್ಕೊಂಡು ಶಾಪ್ ಕಡೆಗೆ ಹೊರಡ್ತೀನಿ. ಸೊ ಬನ್ನಿ ಹೊಡೆದು. ಹಾಗೆ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್.
ಇನ್ನು ಶಾಪ್ಗೆ ಹೋಗಿ 1.5 ಅವರ್ ಆಗಿತ್ತು, 1 ಅವರ್ 1.5 ಅವರ್ ಅಷ್ಟೇ. ರಕ್ಷಿತ್ ಫೋನ್ ಮಾಡ್ದ, ಅಮ್ಮ ಬಾರಮ್ಮ ಬೇಗ ನಿಮ್ಮ ಮಗಳು ಮಾಡಿರೋ ಅವಾಂತರ ನೋಡಿ ಬನ್ನಿರಿ ಅಂತ. ಏನು ಅಂದ್ಕೊಂಡು ಓಡಿ ಬಂದೆ ಮನೆಗೆ. ಬಂದು ನೋಡಿದ್ರೆ ಈ ಸೋಮ್ ಮನೇಲಿ ರೂಮಲ್ಲಿ ಮಲ್ಕೊಂಡಿದ್ರಲ್ಲ, ಬಂದು ಏನು ಮಾಡಿದ್ದಾರೆ, ಫೋನ್ ಅಲ್ಲೇ ಇಟ್ಬಿಟ್ಟು ಬಂದು ಆ ಬಾಲ್ಕನಿಲಿ ಕಡಲೆಕಾಯಿ ತಂದಿದ್ರಂತೆ, ತಿಂತಾ ಕೂತ್ಕೊಂಡಿದ್ದಾರೆ. ಈ ನನ್ನ ಮಗಳು ಹೋಗ್ಬಿಟ್ಟು ರೂಮ್ ಬಾಗಿಲು ಹಾಕ್ಕೊಂಡು ಲಾಕ್ ಮಾಡ್ಕೊಂಬಿಟ್ಟು ಆರಾಮಾಗಿ TV ನೋಡ್ತಾ ಫೋನ್ ನೋಡ್ತಾ ಕೂತ್ಕೊಂಡು ಮಲ್ಕೊಂಡವಳೆ. ಇಲ್ಲಿ ನಾವು ಬಾಗಿಲು ತೆಗಿ ಬಾಗಿಲು ತೆಗಿ ಅಂತಂದರೆ ತೆಗಿತಾ ಇಲ್ಲ. ಲಾಸ್ಟಿಗೆ ಎಲೆಕ್ಟ್ರಿಷಿಯನ್ ಕರೆಸಿದ್ದೀವಿ. ಇವಾಗ ಡೋರು ಹೊಸ ವರ್ಷದ ದಿನನೇ ಹಿಂಗೆ ಲಾಕ್ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಡು ಅವಳು ತಲೆನೇ ಕೆಡ್ಸ್ಕೊತಲ್ಲ. ನಮ್ಮ ಅವಸ್ಥೆ ನೋಡಬೇಕು, ಇಲ್ಲಿ ಬಡ್ಕೊತ ಇದೀವಿ ಖುಷಿಮಾ ಖುಷಿಮಾ ಅಂತ.
ಖುಷಿಮಾ, ಬಾ ಹೋಗೋಣ. ನಾನು ನೀನು ಗಾನು ಗಾನು ಕರ್ಕೊಂಡು ಹೋಗ್ತಾ ಇದೀನಿ ನಾನು. ಬಬ್ಬು ಮನೆಗೆ ಹೋಗ್ತಾ ಇದೀನಿ ನಾನು. ಮುದ್ದು, ಏ ಬಾರಲೇ ಎದ್ದು. ಆರಾಮಾಗಿ ಮಲ್ಕೊಂಡವಳೆ ಬೆಡ್ ಮೇಲೆ ಹೋಗ್ಬಿಟ್ಟು.
ಏನಾನ ಮಾಡ್ಕೊಂಡ್ರಿ ನೀವು?
ಅದಕ್ಕೆ ಫೋನ್ ಐತಲ್ಲ, ಫೋನ್ ಇಟ್ಕೊಂಡು ಆರಾಮಾಗಿ ಮಲ್ಕೊಂಡವಳೆ.
ಖುಷಿ.
ಖುಷಿ.
ಬಾಯ್ ಖುಷಿ. ಇದೊಂದು ಸಮಸ್ಯೆ ಇದು.
ಅದೇ.
ಕತೆ.
ಖುಷಿ, ಖುಷಿಮಾ. ಫ್ರೆಂಡ್ಸ್, ಇವಾಗ ಬಂದೆ. ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕುಷಿಮಾ ಮಧ್ಯಾಹ್ನ ಡೋರ್ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ಲು, ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟಿತ್ತು. ಆಮೇಲೆ ಅದು ತೆಗೆದ್ಲು. ಹಬ್ಬ ಎಲ್ಲ ತೆಗ್ಸಿ ಏನೇನೋ ಮಾಡಿ ಸಾಹಸ ಮಾಡಿದ್ವಿ. ನಿಮ್ಮ ಮನೆಗಳಲ್ಲೂ ಈ ಥರ ಆಗಿರುತ್ತೆ, ಮಕ್ಳುಗಳು ಮಾಡಿರ್ತಾರೆ ಖಂಡಿತ. ಶಾಪ್ಗೆ ಹೋಗಿ ಸ್ವಲ್ಪ ಕೆಲಸ ಇತ್ತು. ಹಾಗೆ ಏನೋ ಒಂದಷ್ಟು ಶಾಪಲ್ಲಿ ನಾನು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಇವಾಗ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಚೆನ್ನಾಗಿದೆ ಇವತ್ತಿನ ದಿನ. ಓಕೆ, ಆರಾಮಾಗಿ ಎಲ್ಲರೂ ನಮ್ಮ ಶಾಪಲ್ಲಿ ಏನಂದರೆ ಇವತ್ತು ಎನ್ಕ್ವೈರಿಗಿಂತ ಜಾಸ್ತಿ ಎಲ್ಲರೂ ವಿಶಸ್ ಮಾಡುವರೆ, ಖುಷಿ ಅಂತ ಅನ್ನಿಸ್ತು. ಎಷ್ಟೊಂದು ಜನ ಇವಾಗ ಯೂಟ್ಯೂಬಲ್ಲಿ ವಿಶ್ ಮಾಡ್ತಾಯಿದ್ರು, ಇವಾಗ ಇದರಲ್ಲಿ ವಿಶ್ ಮಾಡೋ ಥರ ಆಗ್ಬಿಟ್ಟಿದ್ದಾರೆ ಎಲ್ಲರೂ ವಾಟ್ಸಪ್ಪಲ್ಲಿ ಡೈರೆಕ್ಟಾಗಿ. ಖುಷಿ ಆಯಿತು, ನಾವೆಲ್ಲರಿಗೂ ರಿಪ್ಲೈ ಕೊಟ್ಟಿದ್ದೀವಿ. ಸೊ ಆ್ಯಂಡ್ ಇವತ್ತಿನ ದಿನ ಹೇಗಾಯಿತು, ನಿನ್ನೆಯಿಂದ ಮಾಡ್ತಾಯಿದ್ದೀನಿ ವ್ಲಾಗ್. ನನಗೆ ಅದು ಫುಲ್ಫಿಲ್ ಅಂದರೆ ಕಂಪ್ಲೀಟ್ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ನಿನ್ನ ಮಗಳೇ, ನನ್ನ ಮಗಳು ಡ್ಯಾನ್ಸ್ ಆಡ್ತಾಳೆ, ಡ್ಯಾನ್ಸ್ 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 ಅಂತೆ. ಹಾಂ, ನನ್ನ ಮಗಳು ಏನು ಮಾಡ್ತಾಳೆ ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡಿ. ಖುಷಿ ಅಮ್ಮ ಏನು ಮಾಡ್ತಾ ಇದ್ದಾಳೆ ನನ್ನ ಮಗಳು?
ಇಲ್ಲಿ.
ಎಲ್ಲಿ?
ಕಿತ್ತಲ್ಲಮ್ಮ.
ಏನಮ್ಮ?
ಅಪ್ಪ ಕಿತ್ತಲ್ಲ.
ಶೂ.
ಪೆನ್ನ ಕಿತ್ತಲ್ಲ ಖುಷಿ.
ಖುಷಿ ಕಿತ್ತಾಕ್ಬಿಟ್ಟಿದ್ಲಾ? ಪೆನ್ನಲ್ಲಿ ಗೀಚಾಕ್ಬಿಟ್ಟಿದ್ದಾಳಾ? ಓ ಮೈ ಗಾಡ್.
ಅಮ್ಮ ಕಿತ್ತಲ್ಲಮ್ಮ.
ಬಾರಮ್ಮ ಇಲ್ಲಿ ನೀನು. ಬಟ್ಟೆ ಹಾಕೊಂಡೈತೆ, ಅದೇ ತೆಗೆದು ಬಟ್ಟೆ ಹಾಕೊಂಡೈತೆ. ನಾನು ಈ ಬಟ್ಟೆ ಎಲ್ಲ ಹಾಕಿದ್ದು. ಬರೋಷ್ಟೊತ್ತಿಗೆ ನಾನು ಹೋಗ್ಬೇಕಾರೆ ಟೀ ಶರ್ಟು ಒಂದು ಪ್ಯಾಂಟ ಏನೋ ಹಾಕ್ಬಿಟ್ಟು ಹೋಗಿದ್ದೆ. ಬರೋಷ್ಟರಲ್ಲಿ ಫ್ರಾಕು. ಡೈಲಿ ಇದೇ ಕತೆ ಹಾಕ್ತಾರೆ. ಅಮ್ಮ ಸ್ಟಿಕ್ಕರ್ ತೋರಿಸು ಇಲ್ಲಿ. ಅದಕ್ಕೆ ಮ್ಯಾಚಿಂಗ್ ಸ್ಟಿಕ್ಕರ್ ಇಟ್ಕೊಂಡೈತೆ ನನ್ನ ಮಗು. ಲಿಪ್ಸ್ಟಿಕ್ ಹಚ್ಕೊಂಡು ಇಲ್ಲ, ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡಿಲ್ಲ.
ಇನ್ಯಾರು ರೆಡಿ ಮಾಡಿರ್ತಾರೆ?
ಅವ್ರಿಗೆ ಅವರೇ ರೆಡಿ ಆಗಿದ್ದಾರೆ. ಹಿಂಗೆ ಅವ್ರ ಪಾಡಿ. ಗಾನು ನನ್ನ ಜೊತೆ ಬಂದ್ಬಿಟ್ಲು ಮಧ್ಯಾಹ್ನನೇ, ಆದ್ರಿಂದ ಆಗಲಿಲ್ಲ. ಇವಾಗ ಇದೊಂದೇ ಇತ್ತು ಮನೆಯಲ್ಲಿ. ಅದ್ರ ಪಾಡಿಗೆ ಅದು ಆಟ ಆಡ್ಕೊಂಡು, ಸ್ಕೂಲ್ ರಜೆ ಇತ್ತಲ್ಲ, ಅದಕ್ಕೆ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡು, ಬಲೂನ್ಗಳು ಇಲ್ಲಿ ನೋಡಿ, ಬಲೂನ್ ಎಲ್ಲ ಊದಿ ಒಂದಷ್ಟು ಆಟ ಆಡ್ಕೊಂಡು ಅವಳ ಪಾಡಿಗೆ ಅವಳು ಇದ್ಲು ಅನ್ಸುತ್ತೆ. ಏನೋ ಹತ್ತಿಲ್ಲ ಸದ್ಯ, ನನ್ನ ಪುಣ್ಯ. ಅಲ್ಲಿ ಸಾಂಗ್ ಓಡ್ತಾ ಇರ್ಬೇಕು, ಅದು ಓಡ್ತಾ ಇದ್ರೆ ಡ್ಯಾನ್ಸ್ ಆಡ್ಕೊಂಡು ಆಟ ಆಡ್ಕೊಂಡು ಅವಳ ಪಾಡಿಗಳು ಇರ್ತಾಳೆ. ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಮ್ಮದು ಈ ಥರ ಸೆಲೆಬ್ರೇಷನ್ ಆಯಿತು, ಸಿಂಪಲ್ಲು. ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, ಅದು ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ ತುಂಬಾ. ಆದ್ದರಿಂದ ಆದರೂ ಇಲ್ಲ, <laughs> ಸ್ಟ್ರಾಂಗ್ ಆಗಿರಬೇಕು. ಓಕೆ, ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನಲ್ಲಿ. Thank you for watching. Love you all. Bye.